ಸುಳ್ಳು ಆರೋಪ ಹೊರಿಸಿ ಶಾಲೆಯ ಶಿಕ್ಷಣದ ಅಭಿವೃದ್ಧಿಗೆ ತೊಡಕುಂಟು ಮಾಡುತ್ತಿರುವ ಸಂಘಟನೆಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ದಲಿತ ಜನ ಸೇನಾ ಕಾರ್ಯಕರ್ತರು ಇಂದು ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯನ್ನ ಭೇಟಿಯಾಗಿ ಮನವಿ ನೀಡಿ ಆದಷ್ಟು ಬೇಗ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಏನೋ ಕಳೆದ ಒಂದೂವರೆ ತಿಂಗಳ ಹಿಂದೆ ಬೀಕನಹಳ್ಳಿ ಮುರಾರ್ಜಿ ಶಾಲೆಯಲ್ಲಿ ಅತಿಕ್ರಮ ಪ್ರವೇಶ ಮಾಡಿ ಅವ್ರ ಮೇಲೆ, ಟೀಚರ್ಸ್ ಮೇಲೆ ಹಲ್ಲೆ ಮಾಡಿ, ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿ, ಅವ್ರ ಮೇಲೆ ಮತ್ತೆ ದುರುದ್ದೇಶಪೂರ್ವಕವಾಗಿ ಒಂದು ಎಫ್ ಐ ಆರ್ ಸಮೇತ ರಿಜಿಸ್ಟರ್ ಆಗಿತ್ತು ಜಾತಿ ನಿಂದನೆ ಅಂತೇಳಿ. ಈಗ ಒಂದು ಶಾಲೆಗೆ ನುಗ್ಗಿ ಅತಿಕ್ರಮ ಪ್ರವೇಶ ಮಾಡಿ ಮತ್ತೆ ಅವ್ರ ಮೇಲೆ ದೂರು ದಾಖಲಾದಂದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತೇಳಿ, ಜೊತೆಗೆ ಇವತ್ತು ಅದನ್ನು ಪ್ರಶ್ನಿಸಿ ಶಾಲೆಯಲ್ಲಿ ಆಗಿರೋಂಥ ಒಂದು ಘಟನೆನ ಪೊಲೀಸ್ ದೂರು ನೀಡಿದಂಥ ಇನ್ನೊಬ್ಬರು ಅಸಿಸ್ಟೆಂಟ್ ಪ್ರಿನ್ಸಿಪಾಲ್ ಮೇಲೂ ಇವರು ದೂರು ನೀಡಿದ್ದಾರೆ ಅಟ್ರಾಸಿಟಿ ಅಂತೇಳಿ. ಅಂದರೆ ಜಾತಿ ನಿಂದನೆಯ ಮೌಲ್ಯನ ಒಂದು ಸಂಘಟನೆಗಳು ಕಳೀತಾ ಹೋಗ್ತಾ ಇದೆಯಾ ಅಂತೇಳಿ. ಯಾವುದೇ ವಿಷಯ ಸಿಗದಾಗ ಜಾತಿ ನಿಂದನೆ ಮಾಡಿ ಅವ್ರಿಗೆ ಮನಸ್ಥೈರ್ಯ ಕುಗ್ಸಂಥದ್ದು, ಒತ್ತಡ ತರಂಥ ಕೆಲಸ ಆಗ್ತದೆ. ಅಧಿಕಾರಿಗಳು ಯಾಕೆ ಇದನ್ನ ಅದನ್ನು ಮಾಡ್ಕೊಳೋದಕ್ಕಿಂತ ಮುಂಚೆನೇ ಅಧಿಕಾರಿಗಳು ಯಾಕೆ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಸತ್ಯನ ಸುಳ್ಳ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಆದರೆ ಅಧಿಕಾರಿಗಳು ಹೇಳಿದ ತಕ್ಷಣ ಯಾವುದೋ ಒಂದು ಒತ್ತಡಕ್ಕಾಗಿ ಒಳಗಾಗಿ ಈ ಎಫ್ ಐ ಆರ್ ಮಾಡ್ಕೊಳಂಥ ಒಂದು ರೀತಿನ ಬಿಡಬೇಕಾಗತ್ತೆ. ಇದು ಎಲ್ಲ ಸಾಮಾನ್ಯವಾಗಿ ಅಲ್ಲಿ ಪೋಷಕರ ಸಭೆಯಲ್ಲಿ ಒಂದು ಮೀಟಿಂಗ್ ಮಾಡ್ದಂಗೆ ಎಲ್ಲ ಜಾತಿಯ, ಎಲ್ಲ ಜನಾಂಗದ, ಎಲ್ಲ ಧರ್ಮದ ಪೋಷಕರು ಇರ್ತಾರೆ. ಅದರಲ್ಲಿ ಯಾವುದೇ ಜೀತ ಜಾತಿ ನಿಂದನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆಯಿತು ಆಯಿತು ಅಂತಂದರು ಅದನ್ನು ಕೇಳೋಂಥದ್ದಿರುತ್ತೆ, ಅದ್ರ ಬಗ್ಗೆ ತನಿಖೆ ಮಾಡೋಂಥಿರುತ್ತೆ. ಒಂದೇ ಕೂಡಲೇ ಎಫ್ ಐ ಆರ್ ಅನ್ನೋದು ಒಂದೇ ಜಾತಿ ನಿಂದನೆಗೆ ಎಫ್ ಐ ಆರ್ ಮಾಡಿಸೋದು ಅಂತೇಳಿ ತಪ್ಪಾಗುತ್ತೆ. ಸಂಘಟನೆಯವರು ಇದನ್ನು ಸುಧಾರಿಸ್ಕೋಬೇಕಾಗತ್ತೆ. ಜೊತೆಗೆ ಒಂದು ಹೆಣ್ಮಗಳನ್ನ ಅಧಿಕಾರಿಗಳು ಹೆಣ್ಮಗಳನ್ನ ಅವಳ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರು ಅದನ್ನು ಅಧಿಕಾರಿಗಳು ಗಮನ ಹರಿಸಲಿರೋದು ಸಮಾಜ ಕಲ್ಯಾಣ ಇದ ಇಲಾಖೆ ಅಧಿಕಾರಿ ಉಪನಿರ್ದೇಶಕರ ಮೊದಲನೇ ತಪ್ಪಾಗಿರುತ್ತೆ. ಅವರು ಕೂಡಲೇ ಆ ಹುಡುಗಿಗೆ ಏನು ಅನ್ಯಾಯ ಆಗಿದೆ, ಸಮಾಜ ಕಲ್ಯಾಣ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಭಿವೃದ್ಧಿ ಮಾಡಬೇಕು. ಇವರು ಅಭಿವೃದ್ಧಿ ಮಾಡ್ತಾ ಇದ್ದಾರಾ ಇನ್ನೂ ಆ ತುಳಿದವ್ರನ್ನ ತುಳಿತಾ ಇದ್ದಾರ ಅಂತೇಳಿ ಗೊತ್ತಾಗ್ತಾ ಇಲ್ಲ. ನಾವು ಅಧಿಕಾರಿ ಉಪನಿರ್ದೇಶಕರಿಗೆ ಮೊನ್ನೆ ಸಮೇತ ಒಂದು ಮನವಿ ಕೊಟ್ಟಿದ್ದೀವಿ. ಆದರೆ ಶಾಲೆಗೆ ಒತ್ತಡ ಹಾಕಿ ವಿದ್ಯಾ ಅನ್ನ ಅಡುಗೆ ಕೆಲಸ ಮಾಡ್ತಿರೋ ತೆಗೀರಿ ಅಂತಾರೆ. ಬಟ್ ಅಲ್ಲಿ ತೆಗೆದಾಗ ಅವರ ಪರಿಸ್ಥಿತಿ, ಅವ್ರ ಕುಟುಂಬದ ಪರಿಸ್ಥಿತಿ, ಜೊತೆಗೆ ಅವ್ರ ಬಗ್ಗೆ ಏನೇನೋ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅದನ್ನ ತನಿಖೆ ಮಾಡಿ ಅವ್ರಿಗೇನು ಶಿಕ್ಷೆ ಕೊಡ್ಬೇಕಾ, ಏನು ಮಾಡೋಕ್ಕೂ ಮಾಡೋದಿರುತ್ತೆ. ಯಾರೋ ಒಂದು ದೂರ ಹೇಳಿದ ತಕ್ಷಣ ಅವ್ರನ್ನ ತೆಗೀರಿ ಇವ್ರು ತೆಗೀರಿ ಅನ್ನೋದು ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ತಿದ್ಕೋಬೇಕಾಗತ್ತೆ. ಹೇಳೋದಾದ್ರೆ ಈ ಇದು ಇದೇ ರೀತಿ ಮುಂದುವರೆದು ಇರೋರ್ ಮೇಲೆಲ್ಲ ಕೇಸ್ ಮಾಡ್ತಾ ಹೋಗೋದು, ಕಂಪ್ಲೇಂಟ್ ಮಾಡ್ತಾ ಹೋಗೋದಾದ್ರೆ ಯಾವ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾರೆ? ಹಾಗಾಗಿ ಅದು ಇದಾಗ್ತಾ ಇರೋದ್ರಿಂದ ನಿಜವಾಗ್ಲೂ ನೊಂದವ್ರಿಗೆ ನಾವು ನ್ಯಾಯ ದೊರಕಿಸೋದು ಕಷ್ಟ ಆಗುತ್ತೆ. ಆ ಈ ಸಂಘಟನೆಗಳು ಅರ್ಥ ಮಾಡ್ಕೋಬೇಕು. ಒಂದು ನಮಗೆ ಸಂವಿಧಾನ ನಮಗೆ ಏನು ಹಕ್ಕು ಕೊಟ್ಟಿದೆ, ನಮ್ಮ ರಕ್ಷಣೆಗೆ ಏನು ಹಕ್ಕು ಕೊಟ್ಟಿದೆ, ಅದನ್ನು ಯಾವ ರೀತಿ ಬಳಸ್ಕೋಬೇಕು ಅಂತೇಳಿ ಅರ್ಥಕೋಬೇಕಾಗುತ್ತೆ. ಇದು ಇದೇ ರೀತಿ ಮುಂದುವರೆದ್ರೆ ನಾವು ಜಿಲ್ಲಾ ಪಂಚಾಯತಿಲಿ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಎಚ್ಚರಿಸ್ತಾ ಇದ್ದೀವಿ.
ಅದಕ್ಕೆ ಕಳೆದ ತಿಂಗಳು ಬೀಕ್ನಲ್ಲಿ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಏನು ಘಟನೆ ಆಯಿತು, ಆ ಸಂಬಂಧವಾಗಿ ನಾವು ನ್ಯಾಯಯುತವಾಗಿ ತನಿಖೆ ಆಗಬೇಕು ಅಂತ ತನಿಖೆ ಆಗಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಿಗೆ ಮನವಿ ಕೊಟ್ಟಿದ್ವಿ. ಅದು ಏನು ಪ್ರೋಗ್ರೆಸ್ ಏನು ಆಗಿಲ್ಲ ಅಂತ ಅನಿಸುತ್ತೆ ನಮಗೆ. ಅದು ಏನು ಆಗಿರೋದು ನಮ್ಗೆ ಇದುವರೆಗೆ ಕಂಡು ಬಂದಿಲ್ಲ. ಅದಾದ ನಂತರ ನಾವೇನು ಮನವಿಯನ್ನ ಕೊಟ್ಟಿದ್ದೀವಿ, ಅದಾದ್ಮೇಲೆ ಅಲ್ಲಿ ಕೆಲಸ ಮಾಡೋ ವಿದ್ಯಾ ಅವ್ರ ಮೇಲೆ ಅವರನ್ನ ಹೆದರ್ಸೋದು, ಬೆದರ್ಸೋದು, ಬೆದರಿಕೆ ಹಾಕೋದು, ಆಮೇಲೆ ಮೋಹನ್ ಅವ್ರ ಮೇಲೆ ಹಲ್ಲೆ ಮಾಡೋದು, ಈ ತರ ಘಟನೆಗಳನ್ನು ನೋಡಿದಾಗ ಅಲ್ಲಿ ಅವ್ರ ಸ್ವಾರ್ಥ ಎದ್ದು ಕಾಣ್ತಾ ಇದೆ. ಈ ಸಂಘಟನೆ ಹೆಸರಲ್ಲಿ ಅವರು ಎಲ್ಲಾನು ಸ್ವಾರ್ಥಕ್ಕಾಗಿ ಬಳಸ್ಕೊಂತ ಇದ್ದಾರೆ. ಸಂಘಟನೆಯನ್ನ ಸಂಘಟನೆ ಇರೋದು ಯಾತಕ್ಕೆ? ಎಲ್ಲರಿಗೂ ಒಳಿತ್ ಮಾಡಕ್ಕೆ, ಒಬ್ಬರ ಕೈಲಿ ಆಗಲ್ಲ ಅಂತ ಅನ್ಕೊಂಡು ಎಲ್ಲ ಒಟ್ಟುಗೂಡ್ಕೊಂಡು ಹೋರಾಟ ಮಾಡೋಣ ಅನ್ನೋದಕ್ಕೆ ಸಂಘಟನೆ, ಎಲ್ಲ ಸಂಘಟನೆಗಳು ಬೆಳಕಿಗೆ ಬರ್ತವೆ, ಆ ಸಂಘಟಿತವಾಗ್ತವೆ. ಆದ್ರೆ ಇಲ್ಲಿ ಹಾಗಾಗ್ತಾ ಇಲ್ಲ. ಸಂಘಟನೆನೇ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂತ ಇದ್ದಾರೆ. ಇದು ಯಾವ ನ್ಯಾಯ? ಇದು ಅಂಬೇಡ್ಕರಿಗೆ ಸಲ್ಲಿಸೋ ಗೌರವನ, ಅಪಕೀರ್ತಿನ, ಅಗೌರವನ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮತ್ತೆ ಇವತ್ತು ನಾವು ಎಸ್ ಪಿ ಅವರಿಗೂ ಈ ವಿಷಯನ ಆ, ಗಮನಕ್ಕೆ ತರಕ್ಕೆ ಅಂತ ಈಗ ಬಂದಿದೀವಿ. ಅವ್ರ ಗಮನಕ್ಕೂ ತರ್ತೀವಿ ಹಿಂಗ ಹಿಂಗಾಗಿದೆ ಅಂತ. ನಮ್ಮ ಉದ್ದೇಶ ಅಷ್ಟೇ, ಎಲ್ಲ ನ್ಯಾಯವಾದ ತನಿಖೆ ಆಗ್ಬೇಕು, ನೊಂದವರಿಗೆ ನ್ಯಾಯ ಸಿಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ ಜನ ಸೇನಾ ಮಹಿಳಾ ಅಧ್ಯಕ್ಷೆ ಸ್ವರ್ಣಗೌರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಸಂಕಲ್ಪ, ಜಿಲ್ಲಾ ಸಂಚಾಲಕ ವೆಂಕಟೇಶ್, ರಾಜಶೇಖರ್, ಅರುಣ, ನಾಗರಾಜ್, ಸತೀಶ್, ಸಚಿನ್, ಗಗನ್, ಹರೀಶ್, ರೋಹಿತ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.